ನಮಸ್ಕಾರ ಇವತ್ತು ಲೈವ್ ಬರೋ ಫೇಸ್ಬುಕ್ ಲೈವ್ ಬರೋ ವಿಚಾರ ಏನಪ್ಪಾಂದ್ರೆ ನಿನ್ನೆ ಬಹಳ ಖುಷಿಯಿಂದ ಲೈವ್ ಬಂದಿದ್ವಿ ರೈತರು ಸಿಹಿ ಸುದ್ದಿ ಹೇಳಿದ್ವಿ ಅಷ್ಟೇ ಬೇಜಾರದಿಂದ ಈ ಲೈವ್ಗೆ ಬರ್ತಿದ್ವಿ ಫೇಸ್ಬುಕ್ ಲೈವ್ಗೆ ಏನಪ್ಪ ವಿಷಯ ಏನಪ್ಪ ಅಂದ್ರೆ ನಿನ್ನೆ ಸರ್ಕಾರಕ್ಕೆ ನಾವು ಮನವಿ ಮಾಡಿದ್ವಿ ಏನಪ್ಪ ಅಂದ್ರೆ ದಯವಿಟ್ಟು ಏನು ಗುಲ್ಬರ್ಗ ಹೈಕೋರ್ಟ್ ಆದೇಶ ಮಾಡಿದೆ ಆದೇಶ ವಿರುದ್ಧ ತಾವು ಮೇಲ್ಮನೆಗೆ ಹೋಗ್ಬಾಡ್ರಿ ದಯವಿಟ್ಟು ಏನ್ ಏನು ಹೈಕೋರ್ಟ್ ಆದೇಶ ಪಾಲನೆ ಮಾಡ್ರಿ ಅಂತೆ ಆದರೂ ಸರ್ಕಾರದವರು ಇಷ್ಟ ಯಾಕೆ ಮನಸ್ಸಿನ ಮೇಲೆ ತೊಂದರೋ ಇಷ್ಟ ಯಾಕೆ ರೈತ ವಿರೋಧಿ ನೀತಿಯನ್ನು ಅಳವಡಿಸಿಕೊಂಡಿದಾರೋ ಯಾಕೆ ನಾರಾಯಣಪುರ ಎಡದಂಡೆ ಬಲದಂಡೆ ಕಾಲುವೆ ರೈತರ ಮೇಲೆ ಇಷ್ಟು ಕೋಪ ಆದ ಇಷ್ಟು ಸಿಕ್ಟ್ ಆದ ಅನ್ನೋದು ಒಂದು ಗೊತ್ತಾಗ್ತಿಲ್ಲ ಇವತ್ತು ಬೆಳಿಗ್ಗೆನೆ ನಿನ್ನೆ ಹೈಕೋರ್ಟ್ಗೆ ಡಬಲ್ ಬೆಂಚ್ ಹೋಗಿದ್ದಾರೆ ಡಬಲ್ ಬೆಂಚಲ್ಲಿ ನಿನ್ನೆ ಆದಂತಹ ಆದೇಶಕ್ಕೆ ಸ್ಟೇ ಕೊಟ್ಟಿದ್ದಾರೆ ಅಂತೇಳಿ ಈಗ ಜಸ್ಟ್ ಸುದ್ದಿ ಬಂತು ಸ್ಟೇ ಕೊಟ್ಟು ಒಂಬತ್ತನೇ ತಾರೀಕವ ಒಂಬತ್ತನೇ ತಾರೀಕು ವಿಚಾರಣೆಗೆ ಮುಂದೂಡಿದಾರೆ ಅಂತ ಗೊತ್ತಾಗಿದೆ ಅದಕ್ಕೆ ನಾವು ಕಾನೂನು ಹೋರಾಟ ಮಾಡ್ತೀವಿ ಮತ್ತೆ ನಾವು ಇಮಿಡಿಯೇಟ್ಲಿ ನಮ್ಮ ಸೀನಿಯರ್ ಅಡ್ವೊಕೇಟ್ ಅಂತ ಪ್ರಭು ನಾವಡೇ ಸರ್ ಮಾತಾಡಿದೇವೆ ನಾವು ಕಾನೂನಿಗೆ ಏನೇನು ಬೇಕು ಕಾನೂನು ರೀತಿಯಿಂದ ಹೋರಾಟ ಮಾಡೋ ಒಂದು ಕೆಲಸವನ್ನು ಮಾಡ್ತಿದ್ದೇವೆ ಆದ್ರೆ ಏನು ಇಷ್ಟೊಂದು ಯಾಕೆ ಯಾಕೆ ಡಿ ಕೆ ಶಿವಕುಮಾರ್ ಸಾಹೇಬ್ರೆ ಇಷ್ಟೊಂದು ಯಾಕೆ ಸಿಟ್ಟು ನಮ್ಮ ರೈತರ ಮೇಲೆ ತೆಲಂಗಾಣಕ್ಕೆ ನಿಮ್ಗೆ ನೀರ್ ಬಿಡಕ್ಕೆ ಬರ್ತದೆ ರಾತ್ರಿ ರಾತ್ರಿ ನೀರ್ ಬಿಡ್ತಿರಿ ಕೋರ್ಟ್ ಆದೇಶ ಮಾಡಿದ್ರು ನೀವು ನೀರು ಬಿಡಂಗಿಲ್ಲ ಅಂದ್ರೆ ಏನು ಉದ್ದೇಶ ಏನು ನಮ್ಮ ಭಾಗದ ಶಾಸಕರು ಕಾಂಗ್ರೆಸ್ ಶಾಸಕರು ಆಡಳಿತ ಪಕ್ಷದವ್ರು ಏನ್ ಮಾಡ್ತಿದ್ರಿ ಸಚಿವರು ಏನ್ ಮಾಡ್ತಿದ್ರಿ ಎಂ ಪಿ ಸಾಹೇಬ್ ತಾವ ಏನ್ ಮಾಡ್ತದ್ರಿ ಹೇಳ್ಬೇಕಾಗ್ತದೆ ನಿಮ್ ಸರ್ಕಾರಕ್ಕೆ ಕೋರ್ಟ್ ಆದೇಶನು ನೀವು ಪಾಲನೆ ಮಾಡಂಗ್ಲಾ ಅದ್ರ ಬಿದ್ರೆ ರೈತರ ವಿರುದ್ಧ ಅಪೀಲ್ ಹೋಗ್ತೀರಿ ಅದಕ್ಕೆ ಸ್ಟೇ ತರ್ತೀರಿ ಅಂತಂದ್ರೆ ಏನಿದು ಅದಕ್ಕೋಸ್ಕರ ದಯವಿಟ್ಟು ಈಗಾರ ಎಚ್ಚೆತ್ತು ಕೊಡ್ರಿ ಎಲ್ಲಾ ಶಾಸಕರು ಹೋಗಿ ನೀವಂತ್ರು ಓಡಾಡಿದ್ರಿ ನೀರಂತರೂ ಬಿಡ್ಲಿಲ್ಲ ಹೈಕೋರ್ಟ್ ಆದೇಶ ಆಯ್ತು ಅದನ್ನ ನೀರ್ ಬಿಡ್ಸಂತ ಹೇಳ್ರಿ ಇದರಲ್ಲಿ ರಾಜೀವ್ ವೈಯಕ್ತಿಕ ಏನಿಲ್ಲ ಇವತ್ತು ರೈತರ ಒಂದು ಹಿತದೃಕ್ಷ ಕಾಪಾಡಬೇಕಂತ ಹೇಳಿ ಇಷ್ಟೆಲ್ಲಾ ಹೋರಾಟ ನಡೆಸಿದೇವೆ ನೀವು ಹೋಗಿ ಕುಂತು ಏನ್ ಮನ್ಸಿಗೆ ಬಂದಂಗೆ ನೀರು ಬಿಡ್ತಾರ ಆಲಿಮಟ್ಟಿಯಲ್ಲಿ ಒಂದನೇ ತಾರೀಕಿಂದ ಆರನೇ ತಾರೀಕವ ನೀರ್ ಬಿಡ್ತಾರೆ ಇಂಡಿಗೆ ನೀರು ಬಿಡ್ತಾರೆ ಎಲ್ಲ ಕಡೆ ನಾಡ್ಪುರ ಎರಡ ದಂಡೆ ಬಲದಂಡೆ ದಂಡೆ ಕಾಲುವೆ ನೀರ್ ಬಿಡಂಗ್ ನಮ್ಮ ಉದ್ದೇಶ ಏನಂತ ಗೊತ್ತಾಗ್ತಿಲ್ಲ ಇಲ್ಲಿ ಕಾಂಗ್ರೆಸ್ ಪಕ್ಷದೇ ಶಾಸಕರಿದ್ದಾರೆ ಕಾಂಗ್ರೆಸ್ ಪಕ್ಷದೇ ಸಚಿವರು ಇದ್ದಾರೆ ಕಾಂಗ್ರೆಸ್ ಪಕ್ಷದೇ ಅವರು ಇದ್ದಾರೆ ಎಲ್ಲರೂ ಮಾಡ್ತಾ ಇದ್ರಿ ದಯವಿಟ್ಟು ನಾನು ಹೇಳ್ತೇನೆ ಜನರ ತಾಳ್ಮೆಯನ್ನು ಪರೀಕ್ಷೆ ಮಾಡೋಕೆ ಹೋಗ್ಬಾರ್ರಿ ಬಹಳ ಈಗ ರೈತರು ಬಹಳಂತ ಚಿಂತಾಜನಕ ಪರಿಸ್ಥಿತಿಯಲ್ಲಿದ್ದಾರೆ ನಿನ್ನೆ ನೀರು ಬಿಡ್ತಾರೆ ಅಂದ್ರೆ ಬಹಳ ಖುಷಿಯಾಗಿದ್ರು ಆದ್ರೆ ನೀವು ರೈತರಿಗೆ ಹಿಂಗೆ ಮೋಸ ಮಾಡ ಈ ಸರ್ಕಾರದವರು ಮಾಡ್ತಿದ್ದಾರೆ ನಿಜಕ್ಕೂ ನಾಚಿಗೆ ಆಗ್ತದೆ ನಮ್ಮ ಸರ್ಕಾರದ ವಿರುದ್ಧ ಮಾತಾಡ್ಬೇಕಂತ ನಾ ಯ ಇಷ್ಟೊಂದು